ಮಹಾರಾಷ್ಟ್ರದಲ್ಲಿ ಪುಂಡರ ಅಟ್ಟಹಾಸ ನಿಲ್ತಾ ಇಲ್ಲ. ಕರ್ನಾಟಕದ ಸಾರಿಗೆ ಬಸ್ಗಳ ಮೇಲೆ ಬಾಟಲ್ ಎಸೆದಿದ್ದಾರೆ ಕಿಡಿಗೇಡಿಗಳು. ಈಚಲಕರಂಜಿಯಲ್ಲಿ ಬಸ್ಗೆ ಬಾಟಲ್ ತೂರಿದ್ದಾರೆ ಕಿಡಿಗೇಡಿಗಳು. ಎಂಇಎಸ್ ಪುಂಡಾಟಿಕೆ ಮಿತಿ ಮೀರಿ ಹೋಗ್ತಾ ಇದೆ. ಎಂಇಎಸ್ ಪುಂಡರು ಪ್ರತಿನಿತ್ಯವೂ ಕೂಡ ಇಂಥ ಗಲಾಟೆ, ಗದ್ದಲ, ದೊಂಬಿ, ದೌರ್ಜನ್ಯವನ್ನು ಮಾಡ್ತಾ ಇದ್ದಾರೆ. ಕನ್ನಡಿಗರನ್ನ ಕಂಡ್ರೆ, ಕರ್ನಾಟಕದ ಬಸ್ಗಳನ್ನು ಕಂಡ್ರೆ ಅವರು ಈ ರೀತಿ ದೌರ್ಜನ್ಯವನ್ನು ಮುಂದುವರಿಸಿದ್ದಾರೆ. ಈಚಲಕರಂಜಿಯಲ್ಲಿ ನಡೆದಿರುವಂಥ ಘಟನೆ ಇದು. ಶಿವಾಜಿನಗರ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಘಟನೆಯ ಬಗ್ಗೆ Belagavi S P doctor Bhimashankar Guled ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಬಸ್ ಮೇಲೆ ಕಲ್ಲು ತೂರಾಟ, ಬಾಟಲ್ ತೂರಾಟ, ಕಲ್ಲು ತೂರಿಲ್ಲ, ಬದಲಾಗಿ ಬಾಟಲ್ ತೂರಾಟ ಆಗಿದೆ. ಭಾಷಾ ವಿವಾದಕ್ಕೆ ಈ ಘಟನೆ ನಡೆದಿಲ್ಲ ಅಂತ ಹೇಳಿದ್ದಾರೆ. ಹೋಳಿ ಹಬ್ಬದ ಹಿನ್ನೆಲೆ ಕಿಡಿಗೇಡಿಗಳು ಬಾಟಲ್ ಎಸೆದಿದ್ದಾರೆ. ಶಿವಾಜಿನಗರ ಠಾಣೆ ಪೊಲೀಸರು ಇಪ್ಪತ್ತು ಜನರನ್ನ ವಶಕ್ಕೆ ಪಡೆದಿದ್ದಾರೆ ಅಂತ ಹೇಳಿದ್ದಾರೆ.
ಬೋರ್ಡ್ ಅಲ್ಲಿ ಬಿಡಕ್ಕೆ ಗ್ಲಾಸ್ ಅದೈತ್ಲೆ.
ಹ್ಮ್.
ಆ ಬಂದಲ್ಲ ಈಗ ವೆಂಕಟದವ. ಇಲ್ಲ ಇಲ್ಲ, ಈ ಬಡವ್ರ ಇಲ್ಲ ಈ
ಹಿಂದೆ ಟಕ್ಲಾಸ್.
ಆ ಕಡೆ ಹಿಂದೆ. ಸೀಟ್ ಮೇಲೆ ಸೀಟ್ ಬಿಡು ಸಾಕು. ಕೈಗೆ ಒಂಚೂರು.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶ್ರೀಧರ್ ನೀಡ್ತಾರೆ. ಶ್ರೀಧರ್, ಇವತ್ತು ಹೋಳಿ ಇರೋದು ನಿಜ, ಬಟ್ ಯಾಕೆ ಪದೇ ಪದೇ ಪುಂಡಾಟಿಕೆ ಅನ್ಸುತ್ತೆ, ಭಾಷಾ ವಿವಾದ ಅಂತ ಅನ್ಸುತ್ತೆ ಅಂತ ಹೇಳಿದ್ರೆ ಈ ಪುನರಾವರ್ತನೆ ಆಗಿರುವಂಥ ದೌರ್ಜನ್ಯದ ಪ್ರಕರಣಗಳು. ಸೊ ಈ ಕಾರಣಕ್ಕೆ ಇದು ಹೇಳಬೇಕಾಗುತ್ತೆ. ಸದ್ಯದ ಅಪ್ಡೇಟ್ ಏನು ಸಿಗ್ತಾ ಇದೆ?
ದಶರಥ, ಮಹಾರಾಷ್ಟ್ರದಲ್ಲಿ ಇವತ್ತು ಕರ್ನಾಟಕ ಬಸ್ಗೆ ಟಾರ್ಗೆಟ್ ಮಾಡಿ ಒಂದು ಬಾಟಲ್ ಎಸೆಯುವಂತ ಕೆಲಸವನ್ನ ಅಲ್ಲಿ ಕಿಡಿಗೇಡಿ ಮಾಡಿರ್ತಕ್ಕಂಥ, ಆರಂಭದಲ್ಲಿ ಒಂದು ಘಟನೆ ಕರ್ನಾಟಕ ಮಹಾರಾಷ್ಟ್ರ ಗಡಿ ವಿವಾದ ವಿಚಾರವನ್ನ ಬಿಂಬಿಸುವಂತ ಪ್ರಯತ್ನವನ್ನು ಕೆಲ ಕಿಡಿಗೇಡಿಗಳು ಮಾಡಿರ್ತಕ್ಕಂಥದ್ದು. ಈಗ ಬೆಳಗಾವಿ ಎಸ್ ಪಿ ಆದಂತ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಈ ಒಂದು ವಿಚಾರವಾಗಿ ಸ್ಪಷ್ಟಪಡಿಸಿದ್ದಾರೆ. ಏನು ಮಹಾರಾಷ್ಟ್ರದ ಕೊಲ್ಹಾಪುರ ಜಿಲ್ಲೆಯ ಇಚಲ್ಕರಂಜಿಯಲ್ಲಿ ಏನೋ ಒಂದು ಘಟನೆ ಆಗಿದೆ. ಅಲ್ಲಿ ಕರ್ನಾಟಕದ ಒಂದು ಬಸ್ಸು ಮತ್ತು ಮಹಾರಾಷ್ಟ್ರದ ಆರು ಬಸ್ಗಳಿಗೆ ಒಂದು ಕಲ್ಲು ತೂರಾಟವನ್ನು ನಡೆಸಿರ್ತಕ್ಕಂಥದ್ದು. ಈ ಒಂದು ಕಲ್ಲು ತೂರಾಟ ನಡೆಸಿದಂತ ಎರಡು ಗ್ರೂಪ್ಗಳೇನಿದಾವೆ ಅಲ್ಲಿ ಸ್ಥಳೀಯವಾಗಿ ಹೋಳಿ ಹಬ್ಬದ ವಿಚಾರವಾಗಿ ಕಲ್ಲು ಬದಲಾಗಿ ಬಾಟಲ್ಗಳನ್ನು ತೂರಾಟ ಮಾಡಿದ್ದಾರೆ ಅನ್ನುವಂಥ ವಿಚಾರವನ್ನ ಈಗ ಎಸ್ ಪಿ ಅವರು ಏನು ಗಮನಕ್ಕೆ ತೆಗೆದುಕೊಂಡು ಬಂದಿರತಕ್ಕಂಥದ್ದು. ಪ್ರಮುಖವಾಗಿ ಈಗಾಗಲೇ ಈ ಒಂದು ಪ್ರಕರಣ ಸಂಬಂಧಪಟ್ಟಂತೆ ಇಚಲ್ಕರಂಜಿಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಇಪ್ಪತ್ತು ಜನ ಕಿಡಿಗೇಡಿಗಳನ್ನು ಕೂಡ ಅರೆಸ್ಟ್ ಮಾಡಲಾಗಿದೆ. ಈ ಒಂದು ಇಂಥ ಒಂದು ಕಲ್ಲು ಏನು ಬಾಟಲ್ ತೂರಾಟ ಪ್ರಕರಣವನ್ನ ಕರ್ನಾಟಕ ಮಹಾರಾಷ್ಟ್ರ ಗಡಿ ವಿವಾದವನ್ನ ಏನು ಇನ್ನಷ್ಟು ಏನು ಉದ್ವಿಗ್ನಗೊಳಿಸುವಂತ ಪ್ರಯತ್ನವನ್ನ ಕೆಲ ಕಿಡಿಗೇಡಿಗಳು ಮಾಡಿದ್ದಾರೆ. ಆದ್ರೆ ವಾಸ್ತವದಲ್ಲಿ ಆಗಿರ್ತಕ್ಕಂಥ ಘಟನೆ ಸ್ಥಳೀಯವಾಗಿ ಎರಡು ಗುಂಪುಗಳ ಮಧ್ಯೆ ನಡೆದಂತ ಗಲಾಟೆಯಲ್ಲಿ ಏನೋ ಒಂದು ಬಾಟಲ್ಗಳ ತೂರಾಟ ಆಗಿದೆ. ಆ ಒಂದು ವಿಚಾರದಲ್ಲಿ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಎರಡೂ ರಾಜ್ಯಗಳ ಒಂದು ಏಳು ಬಸ್ಗಳು ಒಂದು ಜಖಂಗೊಂಡಿದ್ದಾವೆ. ಅದರಲ್ಲಿ ಚಿಕ್ಕೋಡಿ ಡಿಪೋ ವಿಭಾಗದಲ್ಲಿ ಬರ್ತಕ್ಕಂತ ಏನು ಚಿಕ್ಕೋಡಿ ಮತ್ತು ಇಚಲ್ಕರಂಜಿ ಬಸ್ ಏನಿದೆ, ಬಸ್ನ ಸಂಪೂರ್ಣ ಕಾರುಗಳು ಪುಡಿ ಪುಡಿ ಆಗಿರ್ತಕ್ಕಂಥದ್ದು. ಆ ಬಸ್ನಲ್ಲಿದ್ದಂತ ಪ್ರಯಾಣಿಕರು ಯಾವಾಗ ಬಾಟಲ್ಗಳನ್ನು ತೂರಾಟ ಮಾಡಿದ್ರು ಆಗ ಒಂದಿಷ್ಟು ಏನು ಭಯಭೀತಗೊಂಡಿದ್ರು. ಆದ್ರೆ ಯಾವಾಗ ಎರಡು ಗುಂಪುಗಳ ಮಧ್ಯೆ ಗಲಾಟೆಯಿಂದ ಈ ಒಂದು ಗಲಾಟೆ ಆಗಿರ್ತಕ್ಕಂಥ ವಿಚಾರ ಗೊತ್ತಾಗುತ್ತೋ ತಕ್ಷಣವೇ ಸ್ಥಳಕ್ಕೆ ಬಂದಂತ ಇಚಲಕರಂಜಿ ಪೊಲೀಸರು ಸ್ಥಳೀಯವಾಗಿರ್ತಕ್ಕಂಥ ಇಪ್ಪತ್ತು ಜನ ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದಾರೆ. ಅದಕ್ಕೆ ಈ ಹಿಂದೆ ಏನು ಕಂಡಕ್ಟರ್ ಮೇಲೆ ಹಲ್ಲೆ ಆದಂತ ಪ್ರಕರಣ ಬೆನ್ನಲ್ಲೇ ಕರ್ನಾಟಕ ಮಹಾರಾಷ್ಟ್ರ ಮಧ್ಯೆ ಒಂದಿಷ್ಟು ಉದ್ವಿಗ್ನ ವಾತಾವರಣ ನಿರ್ಮಾಣವಾಗಿತ್ತು. ಎರಡೂ ರಾಜ್ಯಗಳ ಮಧ್ಯೆ ಒಂದು ವಾರಗಳ ಕಾಲ ಬಸ್ ಸಂಚಾರ ಕೂಡ ಸಂಪೂರ್ಣ ಸ್ಥಗಿತಗೊಂಡಿತ್ತು. ಯಾಕಂದ್ರೆ ಕರ್ನಾಟಕದ ಬಸ್ ಮಹಾರಾಷ್ಟ್ರಕ್ಕೆ ಹೋದ್ರೆ ಅಲ್ಲಿಯ ಶಿವಸೇನೆ ಪುಂಡರು ಒಂದು ಪುಂಡಾಟಿಕೆ ಮಾಡ್ತಾ ಇದ್ರು. ಕರ್ನಾಟಕ ಮಹಾರಾಷ್ಟ್ರ ಬಸ್ ಕರ್ನಾಟಕ ಬಂದ್ರೆ ಅದಕ್ಕೆ ತಿರುಗೇಟು ಕೊಡುವಂತ ಕೆಲಸವನ್ನ ಕನ್ನಡದ ಕಟ್ಟಾಳುಗಳು ಮಾಡ್ತಾ ಇದ್ರು. ಆದ್ರೆ ಈಗ ಕರ್ನಾಟಕ ಮಹಾರಾಷ್ಟ್ರ ಗಡಿಯಲ್ಲಿ ಯಾವುದೇ ರೀತಿಯ ಗಡಿ ವಿವಾದಗಳಿಲ್ಲ. ಈ ಒಂದು ಈ ಶಾಂತಿ ಬಗ್ಗ ಏನು ಭಂಗಗೊಳಿಸುವಂತ ಪ್ರಯತ್ನವನ್ನ ಏನ್ ಮಾಡ್ತಾ ಇದಾರೆ ಅಂತದಕ್ಕೆ ಯಾವುದೇ ರೀತಿಯ ಅವಕಾಶವನ್ನು ಮಾಡಿಕೊಡಬಾರ್ದು ಅನ್ನುವಂತ ಒಂದು ಮನವಿಯನ್ನ ಏನು ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಮಾಡಿರ್ತಕ್ಕಂಥದ್ದು. ಈ ಒಂದು ಘಟನೆ ಏನಿದೆ ಸ್ಥಳೀಯವಾಗಿ ಎರಡು ಗುಂಪುಗಳ ಮಧ್ಯೆ ನಡೆದಂತ ಘಟನೆಯಿಂದ ಈ ರೀತಿಯ ವಾತಾವರಣ ಸೃಷ್ಟಿಯಾಗಿದೆ ಹೊರತಾಗಿ ಯಾವುದೇ ರೀತಿಯ ಗಡಿ ವಿವಾದ ಆಗಿರ್ಬೋದು, ಭಾಷಾ ವಿವಾದದಿಂದ ಆಗಿಲ್ಲ ಅನ್ನುವಂತ ಸ್ಪಷ್ಟಪಡಿಸುವಂತ ಕೆಲಸವನ್ನ ಈಗ ಪೊಲೀಸ್ ಇಲಾಖೆ ಮಾಡಿರ್ತಕ್ಕಂಥದ್ದು. ಆದ್ರೆ ಮಹಾರಾಷ್ಟ್ರದಲ್ಲಿ ನಡೆದಂತ ಏನು ಘಟನೆ ಏನಿದೆ, ಘಟನೆಯಿಂದ ಒಂದಿಷ್ಟು ಕರ್ನಾಟಕದ ಕನ್ನಡಿಗರು ಅಂತ ಕೆರಳಿಸುವಂತ ಸ್ಥಿತಿ ಈಗ ನಿರ್ಮಾಣವಾಗಿರ್ತಕ್ಕಂಥದ್ದು. Dasharath.
Yes, thank you Sridhar.